ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಗೆ ಇವತ್ತು ಕರ್ಕೊಂಡ್ ಬಂದಿರೋದು ಐತಿಹಾಸಿಕ ಮುಡುಕ್ತೊರೆ ದನಗಳ ಜಾತ್ರೆಗೆ. ಇದು ಬಂದು ಮುಡುಕ್ತೊರೆ ಗ್ರಾಮ, ತಲಕಾಡು ಪಕ್ಕ ಬರುತ್ತೆ. ಇದು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಬರುತ್ತೆ. ಬನ್ನಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಜಾತ್ರೆ ತಿರುಗಾಡೋಣ. ಕೆಳಗಡೆ ಆರ್ಚಿಂದನೂ ಕೂಡ ಮೆಟ್ಲತ್ಕೊಂಡ್ ಬರ್ಬೋದು. ಅರ್ಧ ದಾರಿಗೆ ಗಾಡಿ ಕೂಡ ಬರುತ್ತೆ. ಇಲ್ಲಿ ಮೇಲ್ಗಡೆ ಬಂದು ಗಾಡಿ ಪಾರ್ಕ್ ಮಾಡಿ ಇಲ್ಲಿಂದ ಮೆಟ್ಲತ್ಕೊಂಡ್ ಕೂಡ ಹೋಗ್ಬೋದು. ಮೆಟ್ಲತ್ಕೊಂಡ್ ಮೇಲ್ ಬಂದ್ರೆ ನಿಮ್ಗೆ ಈ ತರ ವಾತಾವರಣ ಕಾಣಿಸುತ್ತೆ. ಯಾಕಂದ್ರೆ ಇವಾಗ ಕನ್ಸ್ಟ್ರಕ್ಷನ್ ನಡೀತಿದೆ, ಹೊಸದಾಗಿ ದೇವಸ್ಥಾನ ರಿನೋವೇಟ್ ಮಾಡ್ತಿದ್ದಾರೆ, ದೊಡ್ಡದಾಗಿ ಕಟ್ತಿದ್ದಾರೆ. ಅಲ್ಲಿ ಸೆಂಟ್ರಲ್ ಕಾಣಿಸ್ತಿರೋದು ನಿಮ್ಗೆ ಗರ್ಭಗುಡಿ. ಸ್ವಲ್ಪ ಮಾತ್ರ ಉಳಿಸ್ಕೊಂಡು ಶೀಟ್ ಹಾಕೊಂಡಿದ್ದಾರೆ ಸದ್ಯಕ್ಕೆ. ಈ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿರೋದು. ಬನ್ನಿ ಸ್ನೇಹಿತರೆ, ಇವಾಗ ಕೆಳಗೋಗಿ ಯಾವ ತರ ದನಗಳು ಸೇರಿದೆ, ಯಾವ ತರ ದನಗಳು ಬಂದಿದೆ, ಮತ್ತೆ ರೈತರನ್ನೆಲ್ಲ ಮಾತಾಡಿಸ್ಕೊಂಡು ಒಂದೊಂದು ತಿರುಗಾಡ್ಕೊಂಡು ಜಾತ್ರೆ ನೋಡ್ಕೊಂಡು ಬರುವ. ಇಲ್ಲೊಬ್ರು ಯುವ ರೈತರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು ಮಗ?
ಕಾರ್ತಿಕ್ ಅಂತ ಅಣ್ಣ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿ ಆ, ವಿಜ ವಿಜಯಪುರ ಅಂತ ನಮ್ಮ ಊರ ಹೆಸರು. ನಾವು ಮುಡ್ತರೆ ಬಂದಿದ್ದೀವಿ ಅಣ್ಣ. ಈ ಸಲ ಸುಮಾರು ನಡೀತೈತೆ ಜಾತ್ರೆ. ಈ ಸಲ ಹೋದ್ ಸಲಿಗಿಂತ ಜೋರಾಗಿ ದನ ಕಟ್ಟವೆ, ದನ ಚೆನ್ನಾಗವೆ, ವ್ಯಾಪಾರ ನಡೀತೈತೆ. ದೊಡ್ಡ ಎತ್ತು ಬೀಳ್ತಾ ಇಲ್ಲ ಅಷ್ಟೇ, ಚೆನ್ನಾಗೈತೆ ಅಣ್ಣ. ಇವಾಗ ಎಲ್ಲ ಲಕ್ಷ ಲಕ್ಷ ಅಂತ ಮಾತಾಡ್ತಾವ್ರಣ್ಣ. ಯಾರೋ ದನ ಮೊಳ ಕೊಡಕ್ ಐತಲ್ಲ, ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ. ಇವತ್ತು ಟ್ರ್ಯಾಕ್ಟರ್ನೇ ಬರ್ತದಣ್ಣ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ರೆ. ಇವ್ರು ಎಲ್ಲ ಹಿಂಗ್ ಹೇಳ್ಕೊಂಡು ನಮ್ಮ ರೈತರನ್ನೆಲ್ಲ ಹಾಳು ಮಾಡ್ತಾರ ನಾವು. ರೈತರು ಬದುಕಕ್ ಐತಾ ಇಲ್ಲ. ಹೊಲ ಗದ್ದೆ ಮಾರ್ಬಿಟ್ಟು ತಗೋಬೇಕಾಯ್ತು ಅಣ್ಣ ದನನ ಇವ್ರು. ಆಮೇಕೆ ಮೇಯ್ಸ್ ಮೇಯ್ಸೋನ್ಗಿಂತ ತಂದು ಮೆರವಣಿಗೆ ಸೋಕಿ ಮಾಡೋನ್ಗೆ ಬೆಲೆ ಜಾಸ್ತಿ ಆಗ್ಬಿಡೈತೆ ಅಣ್ಣ. ಮೇಯ್ಸೋನ್ ಯಾವತ್ತೂ ಮುಂದೆ ಬರ್ತಾ ಇಲ್ಲ. ನಮ್ ರೈತರು ಮುಂದೆ ಬರ್ಬೇಕು, ಜನ ಮೇಯಿಸ್ಬೇಕು, ನಮ್ಮ ಹಳ್ಳಿ ಯುವಕರೆಲ್ಲ ದನ ಕಟ್ಬೇಕು, ದನ ಮೇಯಿಸ್ಬೇಕು. ದಯವಿಟ್ಟು ನಮ್ಮ ಹಳ್ಳಿಕಾರನ ಉಳಿಸ್ಕೊಡಿ, ಹಳ್ಳಿಕಾರನ ಬೆಳೆಸ್ಕೊಡಿ. ಜೈ ಹಳ್ಳಿಕಾರ್.
ಅಣ್ಣ ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ ಹೇಳ. ಟಿ ನರಸೀಪುರ ತಾಲೂಕಣ, ತಳಕಾಡು ಹೋಬಳಿ, ಟಿ ಮೇಘಡಾಳಿ. ನಮ್ಮ ಹೆಸರು ಮಲ್ಲಣ್ಣ ಅಂತ. ನಾವು ಹತ್ತು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಕಟ್ತೀವಿ.
ಎಷ್ಟಿದೆ ಕಟ್ಟಿರಣ್ಣ ಈಗ?
ನಮ್ಗೆ ಈಗ ಏಳು ಜೊತೆ ಅವಣ.
ಕಡೆ ಅಣ್ಣ ಅಣ್ಣ
ಕಡೆ ಇಲ್ಲ ಅಣ್ಣ, ಈಗ ಆರಲ್ಲೂ ಕಡೆ.
ಏನ್ ಬೆಲೆ ಹೇಳ್ತೀರಣ್ಣ?
ಏಳುವರೆ ಒಂದು ಹೇಳ್ತೀವಿ.
ಅದು
ಅದು ಏಳು ನಲ್ವತ್ತು ಹೇಳ್ತೀವಿ.
ವ್ಯಾಪಾರ ಕೊಟ್ಟಿರಣ್ಣ?
ಬಂದಿರಣ, ಕೇಳ್ತಾವ್ರಣ.
ಅಣ್ಣ ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಳ್ಳೋಣ.
ನ- ನಮಸ್ಕಾರ ಅಣ್ಣ, ನನ್ನ ಹೆಸರು ಗುರುಮೂರ್ತಿ ಅಂತ, ಅಜ್ಜಳ್ಳಿ ಮಧುರ್ ತಾವು. ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾನೆ ಅಣ್ಣ.
ಕಡೆ ಅಣ್ಣ?
ಹಾಂ, ಕಡೆಯಲ್ಲ ಅಣ್ಣ.
ವ್ಯಾಪಾರ ಕೇಳೋಣ?
ಕೇಳಿದ್ರು ಅಣ್ಣ, ಸರ್ಬರ್ನೆಲ್ಲ ಕೊಡ್ನಿಲ್ಲ ಅಣ್ಣ.
ಅಣ್ಣ ಒಂದೇ ಜೊತೆ ಇರೋದು ನಿಮ್ಮ ಹತ್ರ?
ಏನಣ್ಣ?
ಒಂದೇ ಇರೋದು?
ಹಾಂ, ಏ ಒಂದೇ ಜೊತೆ ಅಣ್ಣ.
ವ್ಯಾಪಾರ ಮಾಡಕ್ಕೆ ಅಲ್ಲಿಂದ ಹಾಕೊಂಬಂದ್ರೆ ಇಲ್ಲಿಗೆ?
ಹಾಂ, ಹಾಕೊಂಬಂದಿನಿ ಅಣ್ಣ.
ಸರಿ, ನಿಮ್ಮ ಫೋನ್ ನಂಬರ್ ಹೇಳೋಣ ಹಂಗೆ.
ಎಂಬತ್ತು ಎಂಬತ್ತೆಂಟು ತೊಂಬತ್ತಾರು ಹನ್ನೆರಡು ಎಪ್ಪತ್ತೈದು.
ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ನಮ್ಮ ಮೈಸೂರು ಜಿಲ್ಲೆ ಟಿ ನರ್ಸ್ ಟಿ ನರಸೀಪುರ ತಾಲೂಕು ಟಿ ಮೇಘದಳ್ಳಿ. ಹೆಸರು ಶಿವಮಲ್ಲು. ಎತ್ತು ಕಡೆಯಲ್ಲು ಎರಡು ಎಂಬತ್ತು ಹೇಳ್ತಾ ಇದ್ದೀನಿ.
ಅದು ಅಣ್ಣ ಅವು
ಯಾವ ಅವು ಒಂದು ಎಪ್ಪತ್ತೈದು ಹೇಳ್ತೀವಿ.
ಯಾರ ಕೇಳೋಣ ವ್ಯಾಪಾರ?
ಇಲ್ಲ ಬಂದು ಹೋಗ್ತಾ ಇದ್ದಾರೆ.
ನಂಬರ್ ಅಣ್ಣ, ಫೋನ್ ನಂಬರ್ ಹಂಗೆ.
Nine seven four zero five six eight six one seven.
ಅಣ್ಣ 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 ನಾವು ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿ ಕಾವೇರಿಪುರ ಸರ್.
ನಿಮ್ಮ ಪರಿಚಯ ಮಾಡ್ಕೊಡಿ.
ಅದೇ ನಾವು ಸುಮಾರು ವರ್ಷದಿಂದ ಹೋರಿಗಳು ಕಟ್ಕೊ ಬರ್ತಿದ್ದೀವಿ. ಈ ಸತಿ ಹೈಯೆಸ್ಟ್ ಟಾಪಲ್ಲಿ ಹೋರಿ ಕಟ್ಟಿರೋದು ಇದೇ ಬೆಲೆಯಲ್ಲಿ.
ಎಷ್ಟಿದೆ ಕಟ್ಟಿದ್ದೀರಾ ಮಗ?
ನಾ ನಾಲ್ಕು ಜೊತೆ ಇದಾವೆ.
ಏನು ಹೇಳ್ತೀರಾ ಬೆಲೆ ಅದಕ್ಕೂ?
ಬೆಲೆ ಇದು ಮೂರು ಕಾಲು ಲಕ್ಷ ಹೇಳ್ತಿದ್ದೀವಿ.
ನಾಲ್ಕಲ್ಲ?
ಹಾ, ನಾಲ್ಕು ನಾಲ್ಕಲ್ಲು.
ಅವು
ಅವು ಕಡ್ಬಿದ್ದಿದ್ದಾವೆ.
ಹೆಂಗಿದೆ ಮಗ ವ್ಯಾಪಾರ?
ವ್ಯಾಪಾರ ಜೋರ ನಡೀತಿದೆ ಅಣ್ಣ.
ಎಷ್ಟು ವರ್ಷದಿಂದ ದನ ಕಟ್ತೀರಾ ನೀವು? ಈ
ನಾವು ಮುತ್ತಾತನ ಕಾಲದಿಂದ ಕಟ್ತಿದೀವಿ.
ನೀವು ಸ್ಟಾರ್ಟ್ ಮಾಡಿ ಎಷ್ಟು ಆಯ್ತು?
ನಾವು ಸ್ಟಾರ್ಟ್ ಮಾಡಿ ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಯ್ತು. ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ಬುದ್ಧಿ ಹತ್ತವಿಂದ ನಮ್ಮ ತಾತಿಂದ ಮುತ್ತಾತನ ಕಾಲದಿಂದ ಕಟ್ಕೊಂಡ್ ಬರ್ತಾವ್ರೆ.
ನೀವು ಮಾಡಿ. ನಿಮ್ಮ ಫೋನ್ ನಂಬರ್ ಹೇಳಿ ಮಗ ಹಂಗೆ.
ಎಂಬತ್ತೇಳು ತೊಂಬತ್ತೆರಡು ಸೊನ್ನೆ ಎರಡು ನಲವತ್ತೊಂಬತ್ತು ತೊಂಬತ್ಮೂರು.
ನಿಮ್ಮ ಪರಿಚಯ ಮಾಡ್ಕೊಡು ಮಗ.
ಹಾ, ನನ್ನ ಹೆಸರು ಶಿವಪ್ರಸಾದ್ ಅಂತ. ನಾವು ತಿಗಡಳ್ಳಿ ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ಇವಾಗ ಮುಡ್ತರೆಗೆ ಕರುಗಳು ಹಾಕೊಂಡ್ ಬಂದಿದೀವಿ. ನಾವು ಮೂರ್ ದಿನ ಆಯ್ತು ಕರುಗಳು ಹಾಕೊಂಡ್ ಬಂದು.
ವರ್ಷ ವರ್ಷ ಮಾಡ್ತೀರಾ ಮಗ?
ಅಣ್ಣ, ನಾನು ನಮ್ ತಾತನ ಕಾಲದಿಂದ ವರ್ಷ ವರ್ಷ ಮಾಡ್ತಿದ್ರು. ನನ್ ಕಣ್ ನನಗ್ ಬುದ್ಧಿ ಬಂತ ಕಾಲದ ಮೇಲೆ ನಾನು ಒಂದ್ ಮೂರ್ ವರ್ಷದಿಂದ ನಾನು ಈ ಹೋರಿಗಳು ಹಾಕೊಂಡ್ ಬರ್ತಿದೀನಿ.
ನಿಮ್ಮ ತಾತ ಬಿಟ್ಬಿಡಿ, ನೀವು ಕಂಟಿನ್ಯೂ ಮಾಡಿ.
ನಮ್ ತಾತವ್ರು ಅವರು ಮೊದ್ಲು ಕಟ್ತಿದ್ರು, ಆಮೇಲೆ ನಮ್ಮ ಅಪ್ಪವ್ರು ಕಟ್ತಿದ್ರು, ಆಮೇಲೆ ನಾನು ಇವಾಗ ನಾನ್ ಕಟ್ತಿದೀನಿ.
ಈಗ ಎಷ್ಟು ಮಗ? ಎರಡು ಜೊತೆ ಅವ?
ಹಾ, ಎರಡ್ ಜೊತೆ ಐತೆ ನಾವೇ.
ಏನು ಎಲ್ಲಿ ಮಗ ಇದು?
ಅಣ್ಣ, ಇದು ನಾಲ್ಕಲ್ಲು ಎರಡಲ್ಲು, ಮತ್ತೆ ಅದು ಎರಡಲ್ಲು ನಾಲ್ಕಲ್ಲು ಐತೆ.
ಹಾಂ, ಏನು ಬೆಲೆ ಹೇಳ್ತಾ ಇದ್ದೀರಾ?
ಅಣ್ಣ, ಇದಕ್ಕೆ ಒಂದು ಎಂಬತ್ತು ಹೇಳ್ತಿದೀನಿ, ಅದಕ್ಕೆ ಒಂದು ಅರವತ್ತು ಹೇಳ್ತಿದೀನಿ.
ವ್ಯಾಪಾರ ಹೆಂಗಿದೆ ಮಗ ಜಾತ್ರೆ ರೀತಿ?
ವ್ಯಾಪಾರ ಇವಾಗ ಮೊದಲಿಗಿಂತ ವ್ಯಾಪಾರ ನಡೀತಾರೆ ಅನ್ಕೊ ಹೋದ ವರ್ಷದಿಂದ ಈ ವರ್ಷ ವ್ಯಾಪಾರ ಚೆನ್ನಾಗಿ ನಡೀತದೆ. ಎಲ್ಲ ಯೂತ್ಸ್ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಹಳ್ಳಿಕಾರ್ ಬಾಯ್ಸ್ ಅಂತಾನೆ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಯೂತ್ ಯೂತ್ ನಿಂದ ಜಾಸ್ತಿ. ಮೊದ್ಲು ಮುದುಕರು ಇವು ತಾತಂದಿರೋರು ಎಲ್ಲ ಕಟ್ತಿದ್ರು. ಇವಾಗ ಎಲ್ಲ ಯೂತ್ಸ್ ಎಲ್ಲ ಹಳ್ಳಿಕಾರ್ ಅಂತ ಬಂದ್ಮೇಲೆ ಅವ್ರದೇ ಫೇಮಸ್ ಆಗಿ ಈಗೆಲ್ಲ ಯೂಟ್ಯೂಬ್ ಚಾನೆಲ್ಗಳೆಲ್ಲ ಎಲ್ಲ ಓಡ್ತಿರೋದ್ರಿಂದ ಎಲ್ಲ ಯೂತ್ಸ್ ಇಂದ ಹಳ್ಳಿಕಾರು ಹಳ್ಳಿಕಾರು ಅಂತ ಜಾಸ್ತಿ ಆಗ್ತದೆ. ವ್ಯಾಪಾರನೂ ಅದೇ ತರ ನಡೀತೈತೆ ಅಣ್ಣ.
ಚೇಂಜ್ ಬೇರೆ ಮಾಡಿಸ್ಕೊಂಬಿಡಿ ಮಗ, ಜೈ ಹಳ್ಳಿಕಾರ್ ಅಂತ.
ಅಣ್ಣ,
ಯಾರು ಇನ್ಸ್ಪಿರೇಷನು?
ನನ್ನ phone number nine three nine three eight zero one double nine two double eight.
Sir ನಮಸ್ತೆ, ಇಲ್ಲಿ ಬಂದಿರೋ ಜಾತ್ರೆ ಬಗ್ಗೆ ಹೇಳಿ ಸರ್.
ನಮಸ್ತೆ. ನಾವು ರಾಮನಗರದ ಬೈರೇಗೌಡರು ಅಂತ ಹೇಳಿ. ಈ ಜಾತ್ರೆ Mudukuthore Jatre ತುಂಬಾ ಚೆನ್ನಾಗಿದೆ. ಒಳ್ಳೆ ದನಗಳು ಕಟ್ಟಿದ್ದಾರೆ. ಈ ಒಂದು ಜಾತ್ರೆಗೆ ತುಂಬಾ ಹೆಸರು ಮಾಡಿರುವಂತ ಜಾತ್ರೆ. ಒಂದು ದಿನಕ್ಕೆ ಈ ಜಾತ್ರೆನ ನೋಡಕ್ಕೆ ಸಾಧ್ಯನೇ ಇಲ್ಲ. ಎರಡು ದಿವಸನಾದ್ರೂ ನೀಟಾಗಿ ನೋಡ್ಬೇಕು ಅನಿಸ್ತದೆ ಜಾತ್ರೆ. ಒಳ್ಳೆ ಹಳ್ಳಿಕಾರ್ ದನ ಇಲ್ಲಿ ಕಟ್ಟಿದ್ದಾರೆ. ರೈತರು ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಒಳ್ಳೆಯ ಉತ್ತಮವಾದಂತಹ ದೊಡ್ಡ ಎತ್ತುಗಳಿದೆ. ಕಣ್ಣು ತುಂಬಿಕೊಳ್ಳುವಂತ ದನಗಳು ಕೂಡ ಇಲ್ಲಿ ಬಂದಿದೆ. ನನಗೆ ತುಂಬಾ ಖುಷಿ ಆಯ್ತು ಈ ಜಾತ್ರೆ ನೋಡಿ. ಇದೇ ರೀತಿ ರೈತರುಗಳು ಮುಂದಿನ ದಿನಗಳಲ್ಲೂ ನಮ್ಮ ಮುಂದಿನ ಯುವ ಪೀಳಿಗೆಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರಿ, thank you. ನಮಸ್ಕಾರ ಮಗ, ನಿಮ್ಮ ಹೋರಿಗಳ ಬಗ್ಗೆ ಪರಿಚಯ ಮಾಡ್ಕೊಡ್ ಮಗ ಹಂಗೆ.
ಹಾಂ ಆಯ್ತಣ್ಣ. ಅಣ್ಣ, ನಾವು ಮಳವಳ್ಳಿ ತಾಲೂಕು ಬಿಜಿಪುರ ಹೋಬಳಿ ತಿಗಳಹಳ್ಳಿ ಗ್ರಾಮ ಅಣ್ಣ.
ಹೌದಾ? ಹೋರಿಗಳ ಮಗ
ಅಣ್ಣ ಇನ್ನೂ ಎಲ್ಲಾಗಿಲ್ಲ ಅಣ್ಣ. ನಾವು ಎರಡು ಹತ್ತು ಎರಡು ಹತ್ತು ವ್ಯಾಪಾರ ಹೇಳ್ತಾನೆ.
ಫೋನ್ ನಂಬರ್ ಹಂಗೆ.
ಫೋನ್ ನಂಬರ್ ಹೇಳ್ತೀನಿ ಅಣ್ಣ, eight one nine seven four five one six zero four.
ಅಂದ್ರೆ ನೀವು ಮಾರಕ್ಕೆ ತರೋದಲ್ಲ, ಮನೇಲಿ ಸಾಕಿದ್ದೀರಾ?
ಇಲ್ಲ ಅಣ್ಣ, ಮನೇಲಿ ಸಾಕಿರೋಕೆ ಅಣ್ಣ.
ಎಷ್ಟೊತ್ತೆ ಅವೆ?
ಇದೊಂದೇ ಜೊತೆ ಕೆಲಸ ಎಲ್ಲ ಮಾಡ್ತಾವಣ್ಣ, ಹುಲ್ ಕೆಲಸ ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೇವೆ.
ಗೌಡ್ರು ಕರಿ ಹಂಗೆ. ತಾತ ಬಾ ಹಂಗೆ ಹೇಳ್ತಾತ ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ, ಜಾತ್ರೆ ಬಗ್ಗೆ.
ಜಾತ್ರೆ ಬಗ್ಗೆನ ಚೆನ್ನಾಗಿ ವ್ಯಾಪಾರ ನಡೀತಾ ಅದ. ಅವ್ರು ಹೇಗೆ ತಾಳ್ಸಾರ.
ನೀನ್ ನಿನ್ ವಯಸ್ಸಲ್ಲಿ ಕಟ್ಬೇಕಾದ್ರೆ ಈಗಲೂ ಏನು ವ್ಯತ್ಯಾಸ?
ನಮ್ಮ ವಯಸ್ಸದಲ್ಲಿ ಕಟ್ತಿದ್ದದು ಅದು ಬೇರೆ ಲೆಕ್ಕನೇ. ಈಗೆಲ್ಲ ಕಲಿಗ ಆಯ್ತು, ಎಲ್ಲ ಕೂಟವಾಗಿರೋ ತಂದ್ರೆ ವ್ಯಾಪಾರ ಅಲ್ಲೇರ ಅವ್ರು ಇದ್ದ ಮಟ್ಟಿಗೆ ವ್ಯಾಪಾರ ಆಯ್ತದ.
ನೀನ್ ಬುದ್ಧಿ ಕಣ್ಣಿಗೆ ಎಷ್ಟಿತ್ತದ ರೇಟು ಹಸುದು ಒಂದ್ ಜೊತೆ?
ಆವಾಗ ನಮ್ಮ ಬುದ್ಧಿ ಕಲಿಯಾಗ ಮೂರ್ ಸಾವಿರಕ್ಕೆ ತರದೆ ಹೆಚ್ಚು, ಮೂರ್ ಸಾವಿರದಿಂದ ಅರವತ್ತೈದನೇ ಇಸ್ವಿಲಿ
ಎಷ್ಟನೇ ಇಸ್ವಿಲಿ? ಹಾ ಹಾ ಅವಾಗ ಮೂರ್ ಸಾವಿರ.
ಮೂರ್ ಸಾವಿರ. ನಮ್ಮತ್ತ ಕೇವಲ ಬಡವರುಗಳು ಒಂದು ಐನೂರು ಸಾವಿರದೊಳಗೆ ಒಂದ್ ಜೊತೆ ಮಾಡ್ತಿದ್ದ. ಈಗ ಐದು ಲಕ್ಷ ಆರು ಲಕ್ಷ ಅನ್ನೋದು ಲೆಕ್ಕನೇ ಇಲ್ಲ.
ಹತ್ತು ಹದಿನೈದು ಲಕ್ಷ ಬೆಲೆ ಕೊಡ್ಬೋದಾ?
ಬೆಲೆ ಯಾವ ಈಗ ಅಷ್ಟೇ ದುಡ್ಡು ಸಂಪನ್ನ ಇದೆ, ತಗೋತಾರ ಇರೋರು. ನಮ್ಮಂತೆಯವ್ರು ಏನಿದ್ರು
ತಗೊಂಡ್ರೆ ಹತ್ತಾರು ಲಕ್ಷ ಹಾಕ್ಬಿಟ್ಟು ಏನ್ ಪ್ರಯೋಜನ ಅಂತ?
ಆ ಪ್ರಯತ್ನ ಆದ್ರೆ ಅರ್ಧ ಸೋಕಿಗೆ ದುಡ್ಡು ಇರೋರು ತಕೊಬಿಡ್ತಾವ್ರೆ.
ಕೆಲ್ಸಕ್ಕೆ ಎಲ್ಲಿ ತನಕ ಇಟ್ಕೋಬಹುದು ಅದನ್ನ?
ಕೆಲ್ಸಕ್ಕೂ ಕಟ್ತಾವ್ರ. ಏನಿದ್ರು ಅವ್ರ ಜಮೀನ್ ಹತ್ರ ಗಾಡಿ ಕಟ್ಕೊಳ್ಳೋದು, ಒಯ್ತಾ ಇರೋದು, ಮನೆಯಲ್ಲಿ ತಂದ್ಬಿಡೋದು. ಇನ್ನು ಮಿಕ್ಕದವೆಲ್ಲ ತಾಟ್ರು.
ಸರಿ ತಾತ. ಹ್ಮ್.
ನಮ್ಮ ಹೆಸರು ರಾಮಚಂದ್ರ ಅಂತ. ನಮ್ಮದು ನಂದಿ ಬೆಟ್ಟದ ಹತ್ರ ಯಲವಳ್ಳಿ ಅಂದ್ಬಿಟ್ಟು, ಚಿಕ್ಕಬಳ್ಳಾಪುರ ತಾಲೂಕು. ಇವರು ನಮ್ಮ ಸ್ನೇಹಿತರು ಗೋವಿಂದಪ್ಪನವರು, ಅರಸನಹಳ್ಳಿ ಅಂದ್ಬಿಟ್ಟು. ನಾವು ಎತ್ತು ತಗೊಳಕ್ ಬಂದ್ರಿ, ಒಳ್ಳೆ ಓರಿ, ಪರವಾಗಿಲ್ಲ, ಒಳ್ಳೆ ಓರಿ ಇದೆ. ರೇಟ್ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ಆದರೂ ಸ್ವಲ್ಪ ನೋಡಿ ತಿರುಗಾಡಿ ತೆಗಿಬೇಕು.
ಪರವಾಗಿಲ್ಲ, ಜನ ಈಗ ಹಳ್ಳಿಕಾರು ಎತ್ತು ಕಟ್ತಾ ಇದ್ದಾರೆ ಅಂದ್ರೆ ಪರವಾಗಿಲ್ಲ.
ಅಣ್ಣ, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೆಂಗಣ್ಣ ವ್ಯಾಪಾರ?
ವ್ಯಾಪಾರ ಹೆಚ್ಚೆ, ವರ್ಷ ವರ್ಷನೂ ಹೆಚ್ಚಾಗ್ತಾನೆ ಇರುತ್ತೆ.
ಈ ವರ್ಷ ಸ್ವಲ್ಪ ಜಾಸ್ತಿ ಅಂತ ಕೇಳ್ಪಟ್ಟೆ.
ಹಾ, ಬೆಲೆ ಬೆಲೆ ಜಾಸ್ತಿ ಹೇಳ್ತಾರೆ, ಬೆಲೆ ಜಾಸ್ತಿ.
ನೀವೆಷ್ಟು ತಗೊಂಡ್ರಣ್ಣ?
ನಾವು ಒಂದು ಐವತ್ತು ತಗೊಂಡ್ರಿ, ನಾಲ್ಕಲ್ಲು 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 ಒಳ್ಳೆ ಊರಿನೇ ತಗೊಂಡ್ರಿ, ಒಳ್ಳೆ ಜಾತಿ.
ಎಷ್ಟಲ್ಲಣ್ಣ? ನಾಲ್ಕಲ್ಲು.
ಒಳ್ಳೆ ನಾವು ಮನೆಗೆ ಮನೆಗೆ ವ್ಯವಸಾಯ ಮಾಡೋದಕ್ಕೆ.
ನೀವು ತಗೊಳಕಣ ಮಾರಕಣ? ಮನೆಗೆ.
ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗೆ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಬೇಕಂದ್ರೆ ಎತ್ತು ಕಟ್ಟಿದ್ರೆ ಮಾತ್ರ ಬಿ ಫಾರಂ ಕೊಡಬೇಕು, ಎಲೆಕ್ಷನ್ ಸ್ಪರ್ಧೆ ಮಾಡಬೇಕು. ಆ ತರ ಒಂದು ಕಾನೂನು ಜಾರಿ ಮಾಡಿದ್ರೆ ರಾಜ್ಯ ಸರ್ಕಾರ ನೋಡಪ್ಪ, ಆಗ ಎತ್ತು ಕಟ್ಟೋದು ರೈತನಿಗೆ ಏನು ಬೆಲೆ ಅನ್ನೋದು ಆಗ ಗೊತ್ತಾಗ್ತೈತೆ ರಾಜಕೀಯ ವ್ಯಕ್ತಿಗಳಿಗೆ, ಈ ಎಲ್ಲ ಒಳ್ಳೆ ಹೈಫೈ ಜನಾಂಗದವ್ರಿಗೆಲ್ಲ ಆಗ ಬೆಲೆ ಗೊತ್ತಾಗ್ತದೆ. ಸುಮ್ಮನೆ ಇವತ್ತು ಐದು ಲಕ್ಷ, ಹತ್ತು ಲಕ್ಷ, ಹದಿಮೂರು ಲಕ್ಷ, ಹದಿನೈದು ಲಕ್ಷ ಅಂತ ಸುಮ್ಮನೆ ಮಾತಿನಲ್ಲಿ ಹೇಳ್ತಾರೆ ಅಷ್ಟೇ. ಅವತ್ತು ಬೆಲೆ ಗೊತ್ತಾಗ್ತೈತೆ ಏನಾದ್ರ ಬೆಲೆ ಅನ್ನೋದು. ಆಗ ಒಂದು ಕಾನೂನು ಜಾರಿ ಮಾಡಿದಾಗ ನೋಡು ರೈತನಿಗೆ ಬೆಲೆ. ಇವತ್ತು ದೇಶದ ಬೆನ್ನೆಲುಬು ಅಂತ ರೈತನ ಹೇಳ್ತಾರಲ್ಲ, ಆವತ್ತು ಯಾವ ರಾಜಕಾರಣಿಗೆ ಏನೇನು ಬೆನ್ನೆಲುಬು ಅನ್ನೋದು ಅದ್ರ ಸುಖ ಗೊತ್ತಾಗುತ್ತೆ. ಆಯ್ತಾ? ಈ ತರ ಮಾಡಿದ್ರೆ ಅವ್ರಿಗೂ ಕರೆಕ್ಟಾಗಿ ಅದ್ರ ಬೆಲೆ, ರೈತನ ಬೆಲೆ ಏನನ್ನೋದು. ಚಳಿ ಚಳಿ
ಒಂದೆರಡು ಕರ ಸಾಕ್ಬೇಕು ಅಂದ್ರ ಅವ್ರ ತಪ್ಪ ನಮ್ ತಿನ್ಬೇಕು.
ಇವತ್ತಿನ ಕಷ್ಟ.
ಅದೇ ಚಳಿ ಗಾಳಿಯಲ್ಲಿ, ಈ ಜಾತ್ರೆಯಲ್ಲಿ ಚಳಿ ಗಾಳಿಯಲ್ಲಿ, ಮಳೆಯಲ್ಲಿ ನೆನ್ಕೊಂಡು, ಬಿಸಿಲಲ್ಲಿ ಒಣಕೊಂಡು ಆ ರೈತರು ಏನ್ ಕಷ್ಟ ಪಡ್ತಾವ್ರ ಅನ್ನೋದ್ ಬೆಲೆ ಆಗ ಕೇಂದ್ರ ಸರ್ಕಾರಕ್ಕೆ, ರಾಜಕೀಯ ವ್ಯಕ್ತಿಗಳಿಗೆಲ್ಲ ಗೊತ್ತಾದಾಗ ಇದ್ರ ಬೆಲೆ ಏನು ಅನ್ನೋದು ಗೊತ್ತಾಗ್ತೈತೆ.
ಅನ್ನ ತಿನ್ನೋಕಾಯ್ತಿಲ್ಲ ಇಲ್ಲಿ.
ಆಯ್ತಾ? ಸುಮ್ ಸುಮ್ನೆ ನಾ ಒಳ್ಳೆ ವೈಟ್ ಬಟ್ಟೆ ಹಾಕೊಂಡು ಒಳ್ಳೆ ಇಂಪಾರ್ಟೆಂಟು ಕಾರಲ್ಲಿ ಓಡಾಡ್ಬಿಟ್ರೆ ಮಜಾ ಸಿಗಲ್ಲ, ಇದ್ರಲ್ಲಿ ಮಜಾ ಸಿಗುತ್ತೆ, ಆಮೇಲೆ ನೋಡ್ಬೇಕು. ಆಯ್ತಾ?
ಅಣ್ಣ, ಗೌಡ್ರು ಕೂಡ ಗೌಡ್ರು ಹೇಳ್ತಾವ್ರೆ.
ಮಾತಾಡ ಮಾತಾಡ.
ಅಲ್ಲ ಸಹ, ನಮ್ಗ ಭಾರಿ ಕಷ್ಟ. ಎತ್ತ ಸಾಕ್ಬೇಕು ಅಂದ್ರ ಹಾಲು ತುಪ್ಪ ಬೆಣ್ಣೆ ಹಾಕ್ಬೇಕು. ಹಾಲು ಮಳವಳ್ಳಿ ತಾಲೂಕು ಕಲ್ಕಣಿ ಗ್ರಾಮ ಆಯ್ತಪ್ಪ.
ಮಳವಳ್ಳಿ ತಾಲೂಕು ಕಲ್ಕೋಣಿ ಗ್ರಾಮ.
ಆದ್ರೂ ಒಂದೇರ್ ಕರ ಸಾಕ್ಬೇಕು ಅಂದ್ರ ಅವಕ್ಕ ಮಕ್ಳಿಗಿಂತ ಹೆಚ್ಚಾಗ ಊಟ ಕೊಡ್ಬೇಕು. ಅವಕ್ಕ ಹಾಲು ರವಾ ತುಪ್ಪ ಕೊಟ್ಟೆ ಅವು ಕರ ಒಳಕ್ ಬಂದು ಒಂದ್ ಜಾಗ ನಿಂತ್ಕರ್ದು. ಅಲ್ಲವ ನಮ್ ಕರುಗಳು ಬಂದು ತೋರ್ಸ್ತಿನ್ಬೇಕು ಇದ್ರ ದಾವಣಿಲಿ.
ಚಾಮಲಾಪುರ ದೊಡ್ಡಿ. ಇವತ್ತಿನ ಜನ ಏನಾಗದೆ ಅಂದ್ರೆ ಕಷ್ಟಪಟ್ಟು ಸಾಕುನ್ಗೆ ಬೆಲೆ ಇಲ್ಲ, ಕಷ್ಟಪಟ್ಟು ಸಾಕುನ್ಗೆ ಬೆಲೆ ಇಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಯಾರನ್ನೋ ಹಿಡ್ಕೊಬರ್ತಾರೆ, ಯಾರೋ ಮೆರೆಸ್ತಾರೆ. ವರ್ಷಾನುಗಟ್ಲೆ ಹುಲ್ಲಾಕುನ್ಗೆ ಬೆಲೆ ಇಲ್ಲ, ಏನೂ ಇಲ್ಲ. ಯಾವ ಜಾತ್ರೆಗಳಲ್ಲೂ ಪ್ರೈಸ್ ಕೊಡ್ತಾ ಇಲ್ಲ, ಏನೂ ಇಲ್ಲ. ಇವತ್ತು ದನ ಸಾಕೋದು ಭಾರಿ ಕಷ್ಟ ಆಗದೆ. ಆದ್ರೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ರೈತರು ಸಾಕ್ತಾವ್ರೆ, ಅದ ಉಳಿಸ್ಕೊಂಡು ಏನೋ ನಡ್ಸ್ಕೊಂಡು ಸರ್ಕಾರ ಏನೋ ಸಹಾಯ ಮಾಡ್ಬೇಕು. ಇಂಥ ಜಾತ್ರೆಗಳಲ್ಲಿ ಪ್ರೈಸು ಅದು ಇದು ಮಡಗಿ ಇನ್ನೊಂದು ನಾಲ್ಕು ಜನ ಸಾಕುವಂಗೆ ಹೇಳ್ಬೇಕು, ಮನವಿ ಮಾಡ್ಬೇಕು. ಇವ್ರು ಯಾರೋ ತಂದಿರೋ ಹಿಡ್ಕೊಂಬಂದ್ಬಿಟ್ಟು ಹತ್ತು ಲಕ್ಷ ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಅಂತ ಮೆರ್ಸ್ಕೊಂಡು ಈ ಬಡ ರೈತರು ಅನನುಕೂಲ ಆಯ್ತಾ. ಅವ್ನ ಯಾರೋ ಮೂರ್ ಲಕ್ಷ ಐದ್ ಲಕ್ಷ ಅಂತ ಹೇಳ್ದ, ಇಲ್ಲಿ ಎಲ್ಲ ಐದ್ ಲಕ್ಷ ಶುರು ಮಾಡ್ಕೊಬಿಟ್ಟು ಯಾವ ವ್ಯತ್ಯಾಸ ಮೂರ್ ಲಕ್ಷ ನಾಲ್ಕು ಲಕ್ಷ ಐದ್ ಲಕ್ಷ ಬಡವ್ರ ಬಗ್ರು ಎಲ್ಲಿ ಎತ್ತಾಕೊಂಡರು, ಎಲ್ಲಿ ಏನ್ ಮಾಡೋರು? ಇವತ್ತಿನ ಕಷ್ಟ ಅದ. ಇವತ್ತು ಯಾರು ಕೇಳಿದ್ರೆ ಮೂರ್ ಲಕ್ಷ ಎರಡ್ ಲಕ್ಷ ಐದ್ ಲಕ್ಷ ಒಂದ್ ಲಕ್ಷ ಐವತ್ ಸಾವಿರ ಎಪ್ಪತ್ ಸಾವಿರ ಹೇಳೋದೇ ಇಲ್ಲ ಯಾರುವೆ. ಹಿಂಗ್ ಮಾಡಿ ಕುಣಿಸ್ಬಿಟ್ಟ. ಯಾರು ಹೇಳಿದ್ರು ನಾಲ್ಕು ಲಕ್ಷ ಐದ್ ಲಕ್ಷ ಅಂತ ಹೇಳ್ತಾರೆ. ಇವ್ರು ಸುಮ್ಮನೆ ದುಡ್ಡು ತಗೊಬರೋದು, ತೋರ್ಸೋದು, ತನಗಲ್ಲಿ ಜೋಬ್ ಬ್ಯಾಗ್ ತುಂಬ್ಕೊ ಹೋಗೋದು. ಇಲ್ಲಿ ಜನಕ್ಕೆ ತಗೊಂಗಿಲ್ಲ ಎತ್ತ.
ಆ ಎಲ್ಲ ಮೊಬೈಲಲ್ಲಿ ನೋಡ್ಬಿಟ್ಟು, ಇವತ್ತು ಮೊಬೈಲ್ ಬಂದವಲ್ಲ, ಎಲ್ಲ ನೋಡ್ಬಿಡುದು, ತಗೊಂಡು ಎಲ್ಲ ಮೊಬೈಲ್ ನೋಡ್ಕೊಂಡು ನಾನು ಐದು ಲಕ್ಷ ಹೇಳ್ತೀನಿ, ಅವನವ ಹತ್ತು ಲಕ್ಷ ಆಗೋ, ನನ್ನ ಯಾಕೆ ಐದು ಲಕ್ಷ ಆಗ್ಬಾರ್ದು ಅಂತ ಇವತ್ತು ಜನ ತಗೊಳಕ್ಕೂ ಆಯ್ತಾ ಇಲ್ಲ, ಬುಡಕ್ಕೂ ಆಯ್ತಲ್ಲ, ಮಾರಕ್ಕೂ ಆಯ್ತಲ್ಲ. ಹಂಗಾಗ್ಬಿಟ್ಟು ಇವತ್ತು ಅದ್ಗೆ ತೊಗೊಳ್ಳೋದು ಜಾತ್ರೆ. ಇಷ್ಟು ಹೇಳೋಕೆ ನೋಡಪ್ಪ ಇಷ್ಟಪಡ್ತೀನಿ.
ಪರಿಚಯ ಮಾಡ್ಕೊಳ್ಳೋಣ.
ನಮ್ಮ ಹೆಸರು ಆರ್ ಸ್ವಾಮಿ ಪಾಪಣ್ಣ ಅಂತ, ಗಂಗ್ರೋಸಲ್ಲಿ ಗೆದ್ಗೆ ಮೈಸೂರು ಮೈನ್ ರೋಡು. ಓರ್ಗಳು ಬಂದು ನಾವು ಸಾಕಾಣಿಕೆ ಓರ್ಗಳು. ಇವು ಬಂದು ಒಂದು ಎಪ್ಪತ್ತು ಹೇಳ್ತಾ ಇದ್ದೀನಿ, ಬಂದ್ರೆ ಅನುಸರಿಸ್ಕೊಡ್ತೀನಿ. ನಾಲ್ಕಲ್ಲು.
ನಿಮ್ಮ ಫೋನ್ ನಂಬರ್ ಅಣ್ಣ ಹಂಗೆ.
Nine eight four five eight three two seven four two.
ಅಣ್ಣ, ಜಾತ್ರೆ ಬಗ್ಗೆ ಹೇಳ್ತೀಯಣ್ಣ?
ಜಾತ್ರೆ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗಿ ನಡೀತಾ ಇದೆ. ಹಳ್ಳಿಕಾರ್ ಬಗ್ಗೆ ಜನ ಆಸಕ್ತಿಯಿಂದ ಸಾಕ್ಬೇಕು ಇನ್ನೂ ಅಷ್ಟು. ಭಾರಿ ಖುಷಿಯಾಗೈತೆ ನಮ್ಗೆ.
ಜಾತ್ರೆ ವ್ಯಾಪಾರ ಹೆಂಗ್ ನಡೀತೈತೆ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಇವತ್ತು ಚೆನ್ನಾಗಿ ನಡೀತಾ ಇದೆ, ಭಾನುವಾರ ಆಗಿರೋದ್ರಿಂದ. ಇವತ್ತು ನಾಳೆ ಮಂಗಳವಾರ ತನಕ ಚೆನ್ನಾಗಿ ನಡೀತದೆ.
ಮಗ ನಮಸ್ಕಾರ, ನಿಮ್ಮ ಮೋರಿ ಬಗ್ಗೆ ಪರಿಚಯ ಮಾಡ್ಕೊಡು ಮಗ.
ಅಣ್ಣ, ಇದು ಕಾವೇರಿಪುರದ ಅಣ್ಣ, ಹೋದಿ ಕ್ರಾಸಿಂಗ್ ಬಿಡ್ತೀವಿ ಅಣ್ಣ.
ಎಷ್ಟಲ್ಲಿ ಮಗ ಈಗ ಅದಕ್ಕೆ?
ಇದಕ್ಕೆ ಆರಲ್ಲ.
ಆರಲ್ಲು.
ಆರಲ್ಲ ಅಣ್ಣ.
ಏನ್ ಬೆಲೆ ಹೇಳ್ತೀರಾ ಮಗ?
ಒಂದೂವರೆ ಲಕ್ಷ ಎಪ್ಪತ್ತು.
ಎಷ್ಟು ಓರಿ ಓರಿ ಕ್ರಾಸಿಂಗ್ ಬಿಡ್ತಾ ಇದೆ ಈಗೆಲ್ಲ?
ಹಾ, ಡೈಲಿ ಹಸ್ಗಳು ಮೂರು ವರ್ಷ ನಾಲ್ಕು ವರ್ಷ ಬರ್ತೇವೆ ಅಣ್ಣ. ಡೈಲಿ ಬರ್ತೇವೆ ಅಣ್ಣ, ಬೀಳ್ತಾವ ಅಣ್ಣ, ಒಳ್ಳೊಳ್ಳೆ ಕದ ಅಣ್ಣ.
ಹಾ, ಒಳ್ಳೊಳ್ಳೆ ಕರ ಬೀಳ್ತಾವ ಮಗ?
ಇಟ್ರು ಹಾ, ನಮ್ಮ ಹತ್ರ ಏಳು ಹಸ ಅವ ಅಣ್ಣ.
ನೀವು ಹಸುಗಳು ಕಟ್ಟಿದ್ದೀರಾ ನೀವು? ನಿಮ್ಮ ಹತ್ರ ಎಷ್ಟಿದೆ ಹಸುಗಳು?
ಎರಡು ಎರಡು ಏಳು ನಾಲ್ಕು ಕದೆ ಹಸ ಅಣ್ಣ. ಇದೊಂದು ಓದಿ ಅಣ್ಣ. ಹುಳ ಹಸ್ಗಳು ಎರಡವ ಅಣ್ಣ. ಎಲ್ಲ ಎಂಟವ ಅಣ್ಣ, ಎಲ್ಲ ಎಂಟು ಹಸ್ಗಳವ.
ಬಂದ್ರೆ ಕೊಡ್ತೀರಾ ಇದೀಗ?
ಹಾಂ, ಒಂದೂವರೆ ಲಕ್ಷ ವ್ಯಾಪಾರ ಹೇಳ್ತೀವಿ.
ಏನ್ ಬೆಲೆ ಹೇಳ್ತೀರಾ?
ಕೇಳೋದ ಅಣ್ಣ, ಊರ್ಲಿ ಒಂದು ಹತ್ತು ಒಂದು ಐದು ಕಂಟು ಕೇಳೋದ ಅಣ್ಣ ಫಾರಮ್ನವರು.
ಫೋನ್ ನಂಬರ್ ಹೇಳಿ.
ಇದು ಇಲ್ಲೇನು ಸೋಕಿಗ ಅಂತ ಹೊಡ್ಕೊ ಬಂದಿವಿ ಅಣ್ಣ, ಮಾರ್ಬೇಕು ಅಂತ ಏನಿಲ್ಲ ಅಣ್ಣ. ಇದು ಡೈಲಿ ಮೂರು ಹಸ ಎರಡು ಹಸ ಬರ್ತೇವೆ ಅಣ್ಣ. ಡೈಲಿ ಕಂಪಲ್ಸರಿ ಬಂದೇ ಬರ್ತೇವೆ ಅಣ್ಣ. ಎರಡು ಹಸ ಎರಡರಿಂದ ಮೂರು ಹಸ ಬರ್ತೇವೆ ಸರ್.
ನಿಮ್ಮ ಫೋನ್ ನಂಬರ್ ಹೇಳಿ ಮಗ ಹಂಗೆ.
ಎಂಬತ್ನಾಲ್ಕು ತೊಂಬತ್ತಾರು ಎಂಟುನೂರು ಏಳ್ನೂರ ಇಪ್ಪತ್ತೈದು. ಕಾವೇರಿಪುರದ ಅಣ್ಣ. ಹೋದ್ ಅಲ್ಲಿ ಕೆಂಚಣ್ಣ ಅಂತ ಬಂದು ಕೇಳಿದ ಅಣ್ಣ, ಯಾರು ಬೇಕಾದ್ರೂ ಹೇಳ್ತಾರೆ.